ಖಾಸಗಿ ಕಂಪನಿಯ ಉದ್ಯೋಗವನ್ನು ಹುಡುಕುತ್ತಿರುವ ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ಫೋಸಿಸ್ ಕಂಪನಿಯ ವತಿಯಿಂದ ಬೃಹತ್ ಹುದ್ದೆಗಳ ನೇಮಕಾತಿ ಆರಂಭಗೊಂಡಿದೆ. ಹುದ್ದೆಗಳ ವಿವರಗಳನ್ನು ನೋಡೋದಕ್ಕಿಂತ ಮುಂಚಿತವಾಗಿ ಅದರ ಹಿನ್ನೆಲೆಗಳನ್ನು ನೋಡೋಣ. ಇನ್ಫೋಸಿಸ್ ಲಿಮಿಟೆಡ್ ಅನ್ನೋದು ಒಂದು ಮಾಹಿತಿ ತಂತ್ರಜ್ಞಾನ ಕಂಪನಿಯಾಗಿದೆ. ಇದು ವ್ಯವಹಾರ, ಸಲಹಾ, ಮಾಹಿತಿ ತಂತ್ರಜ್ಞಾನ, ಹೊರಗುತ್ತಿಗೆ ಸೇವೆಗಳನ್ನು ಒದಗಿಸುತ್ತೆ. ಬೆಂಗಳೂರಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದೆ. 1981ರಲ್ಲಿ ಪುಣೆಯಲ್ಲಿ ಇದು ಸ್ಥಾಪನೆಯಾಗಿರೋದು. ಜುಲೈ 2, 1981ರಲ್ಲಿ ಇನ್ಫೋಸಿಸ್ ಕನ್ಸಲ್ಟೆಂಟ್ಸ್ ಪ್ರೈವೇಟ್ ಲಿಮಿಟೆಡ್ ಆಗಿ ಅದು ಸಂಯೋಜಿಸಲಾಯಿತು. 1992 ಏಪ್ರಿಲ್ ಅಲ್ಲಿ ಇದು ತನ್ನ ಹೆಸರನ್ನ ಇನ್ಫೋಸಿಸ್ ಟೆಕ್ನಾಲಜಿ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಬದಲಾವಣೆ ಮಾಡ್ಕೊಳ್ತು. ಆಮೇಲೆ ಜೂನ್ 1992ರಲ್ಲಿ ಸಾರ್ವಜನಿಕ ಸೀಮಿತ ಕಂಪನಿ ಆದಂತ ಸಂದರ್ಭದಲ್ಲಿ ಇನ್ಫೋಸಿಸ್ ಟೆಕ್ನಾಲಜಿ ಲಿಮಿಟೆಡ್ ಆಗಿ ಇದು ಬದಲಾವಣೆ ಮಾಡ್ಕೊಳ್ತು ಹೆಸರು. ಅದನ್ನೇ ನಾನು ಇಂಗ್ಲಿಷಲ್ಲಿ ಕೊಟ್ಟಿದ್ದೇನೆ. ಇಂಗ್ಲಿಷ್ನಲ್ಲಿ ಇಂಟರ್ವ್ಯೂವಿಗೆ ಯೂಸ್ ಆಗಲಿ ಅಂತ ಇಂಗ್ಲಿಷಲ್ಲಿ ಕೊಟ್ಟಿದ್ದೀನಿ ನೋಡಿ. ಈಗ ಹುದ್ದೆಗಳ ವಿವರಗಳನ್ನು ನೋಡೋದಾದರೆ, ಸಂಸ್ಥೆಯ ಹೆಸರು ಇನ್ಫೋಸಿಸ್, ಹುದ್ದೆಗಳ ಸಂಖ್ಯೆ 5432, ಉದ್ಯೋಗ ಸ್ಥಳ ಅಖಿಲ ಭಾರತ. ಹುದ್ದೆಯ ಹೆಸರು IT ಸಮಾಲೋಚನೆ, ಗ್ರಾಫಿಕ್ ಡಿಸೈನರ್, ಸ್ಯಾಪ್ ಫಿಕೋ ಸಲಹೆಗಾರ, ಸ್ಯಾಪ್ ಎಂಎಂ ಸಲಹೆಗಾರ, ಇನ್ಫೋಸಿಸ್ ಫಿನಾಕಲ್ ಕನ್ಸಲ್ಟಿಂಗ್, ಅಡೋಬ್ ಎಇಎಂ ನಿರ್ವಾಹಕರು, .NET developer ಮತ್ತೆ ಇಂಟರ್ನ್ ಹುದ್ದೆಗಳಿಗೆ ಕಾಲ್ಫರ್ ಆಗಿದೆ. ನಾನು ಓದಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಅದನ್ನೇ ಪಕ್ಕದಲ್ಲಿ ಇಂಗ್ಲಿಷ್ನಲ್ಲಿ ಕೊಟ್ಟಿದ್ದೇನೆ. ವಿದ್ಯಾ ಅರ್ಹತೆಗಳು: ಪದವಿಯಾಗಿರೋರು ಅಪ್ಲೈ ಮಾಡ್ಬೋದು. ವೇತನ ಶ್ರೇಣಿ 45,000ದಿಂದ 71,000 ತನಕ ಮಾಸಿಕ ವೇತನ ಇರುತ್ತೆ. ವಯಸ್ಸಿನ ಮಿತಿ ಕನಿಷ್ಠ ವಯಸ್ಸು 18, ಗರಿಷ್ಠ ವಯಸ್ಸು 40. ಅರ್ಜಿ ಶುಲ್ಕ ಸಾಮಾನ್ಯ OBC, EWS ಆಗಿರ್ಬೋದು, SC, ST ಅಥವಾ ಅಂಗವಿಕಲ ಆಗಿರ್ಬೋದು, ಯಾವುದೇ ವರ್ಗದವರಿಗೆ ಶುಲ್ಕ ಇಲ್ಲ. ಆಯ್ಕೆ ಪ್ರಕ್ರಿಯೆ ಸಂದರ್ಶನ ಹಾಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್, ದಸ್ತಾವೇಜೀಕರಣ ಅಂತಾರೆ, ಅದ್ರ ಮೂಲಕ ಆಯ್ಕೆ ಮಾಡಲಾಗುತ್ತೆ. ಪ್ರಮುಖ ದಿನಾಂಕ: ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಪ್ರಾರಂಭ 4 ಜುಲೈ 2025. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 24 ಆಗಸ್ಟ್ 2025. ಅಧಿಕೃತ ವೆಬ್ಸೈಟ್ careerinfosys.com. Description ಅಲ್ಲಿ ಒಂದು ಲಿಂಕ್ ಅನ್ನು ಕೊಟ್ಟಿದ್ದೀನಿ. ಆ ಲಿಂಕ್ ಅನ್ನು ಕ್ಲಿಕ್ ಮಾಡಿದಾಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಯಾವ್ಯಾವುದು ಎಷ್ಟೆಷ್ಟು ವೇಕೆನ್ಸಿಗಳಿದೆ ಅಂತ ಹೇಳಿ ನಿಮಗೆ ಅಲ್ಲಿ ನೋಡ್ಬೋದು.
ಲೊಕೇಶನ್ ವೈಸ್ ಕೂಡ ವೇಕೆನ್ಸಿ ಅಲ್ಲಿ ಹಾಕಿದ್ದಾರೆ ನೋಡಿ. ಕೊಟ್ಟಿರುವಂತಹ ಅಷ್ಟು ವೇಕೆನ್ಸಿಗಳಲ್ಲಿ ನಾನೀಗ ಏನ್ ಮಾಡ್ತೀನಂದ್ರೆ, ನಿಮಗ್ ತೋರ್ಸಕ್ಕೋಸ್ಕರ ಕನ್ಸಲ್ಟೆಂಟ್ ಅನ್ನುವ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತೀನಿ. 260 ಜಾಬ್ ಇದೆ ಅಂತ ಇದೆ ಅಲ್ವಾ, ಅದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಈ ರೀತಿಯ ಪೇಜ್ ಓಪನ್ ಆಗುತ್ತೆ. ಆದ್ರೆ ನೀವು ನೋಡ್ಬೋದು, ಅದರಲ್ಲಿ 5ರಿಂದ 10 ವರ್ಷ ಎಕ್ಸ್ಪೀರಿಯನ್ಸ್ ಎಲ್ಲ ಕೇಳ್ತಾ ಇದೆ. ಅಲ್ಲೇ ಲೆಫ್ಟ್ ಸೈಡ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಅಂತ ಉಂಟಲ್ವಾ, ಅಲ್ಲಿ 0 ಟು 1 ಇಯರ್ ಅಂತ ಹೇಳಿ ನಾನು ಕ್ಲಿಕ್ ಮಾಡ್ತೇನೆ. ಆಗ್ಲೂ ಕೂಡ ನಿಮಗೆ 1 ಟು 3 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರುವಂತಹ ಒರಾಕಲ್ BRM consultant ಅನ್ನುವ ಜಾಬೇ ತೋರಿಸುತ್ತೆ. ಅದಕ್ಕೆ ಏನ್ ಮಾಡ್ತೀನಿ, ಲೆಫ್ಟ್ ಸೈಡ್ ಅಲ್ಲಿ ಆರ್ಗನೈಸೇಷನ್ ಅಂತ ಉಂಟಲ್ವಾ, ಅದರಲ್ಲಿ ಇನ್ಫೋಸಿಸ್ BPM ಅಂತ ಹೇಳಿ ನಾನು ಕ್ಲಿಕ್ ಮಾಡ್ತೀನಿ. ಆಗ ನಿಮಗೆ 0 ಟು 1 ಇಯರ್ ಎಕ್ಸ್ಪೀರಿಯನ್ಸ್ ಅಂದ್ರೆ ಫ್ರೆಶರ್ಗಳು ಅಪ್ಲೈ ಮಾಡುವಂತಹ ಜಾಬ್ ಅಲ್ಲಿ ತೋರಿಸುತ್ತೆ. ನಾನು ಈಗ ಹೇಳಿದಂತಹ ರೀತಿಯಲ್ಲೇ ಬೇರೆ ಡಿಪಾರ್ಟ್ಮೆಂಟ್ ವೇಕೆನ್ಸಿಗಳಿಗೆ ಅಪ್ಲೈ ಮಾಡೋದಾದ್ರೆ ಅದೇ ರೀತಿ ಟ್ರಿಕ್ ಯೂಸ್ ಮಾಡಿ. ಈಗ ನಾನು ಕನ್ಸಲ್ಟೆಂಟ್ ಆಪ್ಷನ್ ಅಲ್ಲಿ ಬರುವಂತಹ ಪ್ರಾಸೆಸ್ ಎಕ್ಸಿಕ್ಯೂಟಿವ್ ಜಾಬ್ಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಪ್ರಾಸೆಸ್ ಎಕ್ಸಿಕ್ಯೂಟಿವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಒಂದು ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಅಪ್ಲೈ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ನಿಮ್ಮ ಹತ್ರ ಲಾಗಿನ್ ID ಇಲ್ಲ ಅಂದ್ರೆ ರಿಜಿಸ್ಟರ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಾನೀಗ ರಿಜಿಸ್ಟರ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತೀನಿ. ನಿಮ್ಮ first name, last name, email ID, ಪಾಸ್ವರ್ಡ್ಗಳನ್ನು ಹಾಕಿ ಆ ಕನ್ಸೆಂಟ್ ಫಾರ್ಮ್ ಅನ್ನು ಟಿಕ್ ಮಾಡಿ ಸಬ್ಮಿಟ್ ಕೊಡಿ. ನೀವು ಡೈರೆಕ್ಟ್ ಸಬ್ಮಿಟ್ ಅನ್ನುವ ಐಕಾನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಹೋಗೋದಿಲ್ಲ ಮುಂದೆ. "Please read the privacy notice" ಅಂತ ಉಂಟು. ಆ ಪ್ರೈವಸಿ ನೋಟಿಸ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿಯ ಒಂದು ಪೇಜ್ ಓಪನ್ ಆಗುತ್ತೆ. ಈಗ ಸಬ್ಮಿಟ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಿ. ಆವಾಗ ನೀವು ಕೊಟ್ಟಂತ ಇಮೇಲ್ ಐಡಿಗೆ ಈ ತರ ಒಂದು ಲಿಂಕ್ ಬರುತ್ತೆ. ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿದಾಗ ರಿಜಿಸ್ಟ್ರೇಷನ್ ಪ್ರಾಸೆಸ್ ಕಂಪ್ಲೀಟ್ ಆಗುತ್ತೆ. ಈಗ ಮತ್ತೆ ಲಾಗಿನ್ ಪೇಜ್ ಓಪನ್ ಆಗುತ್ತೆ. ಲಾಗಿನ್ ಆಗ್ಬಿಟ್ಟು ಪ್ರಾಸೆಸ್ ಎಕ್ಸಿಕ್ಯೂಟಿವ್ ಜಾಬ್ನ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿ ಪೇಜ್ ಓಪನ್ ಆಗುತ್ತೆ ಮತ್ತೆ. ಆಗ ಡೇಟ್ ಆಫ್ ಬರ್ತ್, ಯಾವ ಸಿಟಿಯಲ್ಲಿ ಇಂಟರ್ವ್ಯೂ ಬೇಕು, ಯಾವ ಲೊಕೇಶನ್ ಅಲ್ಲಿ ಕೆಲಸ ಮಾಡ್ತೀರಾ, ಅಲ್ಲೇ ನೀವು ಪ್ರೀವಿಯಸ್ ಎಂಪ್ಲಾಯರ ಕೇಳುತ್ತೆ. ಎಕ್ಸ್ಪೀರಿಯನ್ಸ್ ಇದ್ರೆ ಹಾಕಿ, ಇಲ್ಲಾಂದ್ರೆ ಅಲ್ಲೇ NA ಅಂತ ಹಾಕಿ. ಟೋಟಲ್ ಎಕ್ಸ್ಪೀರಿಯನ್ಸ್ ಫ್ರೆಶರ್ ಆಗಿದೆ 0 ಹಾಕಿ, ನೋಟಿಸ್ ಪೀರಿಯಡ್ 0 ಹಾಕಿ. ಆಮೇಲೆ ನಿಮಗೆ ಈಗ ಸ್ಯಾಲರಿ ಎಷ್ಟು ಬೇಕು ವರ್ಷಕ್ಕೆ ಅಂತ ಕೊಟ್ಟು ಕೇಳಿದ್ದಾರೆ. ನಿಮ್ಮ 10th percentage, 12th, diploma ಇದ್ರೆ ಅದ್ರದ್ದು ಪರ್ಸೆಂಟೇಜು, ಇಲ್ಲಾಂದ್ರೆ graduation, post graduation, mobile number, PAN card number, resume, ನಿಮ್ಮ ಜೆಂಡರ್, ಆಮೇಲೆ ಸ್ಕಿಲ್ಗಳಿದ್ರೆ ಅದು ಹಾಕ್ಬಿಟ್ಟು ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಫಾರ್ಮ್ ಅಕ್ಸೆಪ್ಟ್ ಆಗುತ್ತೆ. ಇಷ್ಟು ಅಪ್ಲೈ ಮಾಡುವಂತಹ ವಿಧಾನ. ಈ ನಮ್ಮ ಮಾಹಿತಿಗಳು ನಿಮಗೆ ಉಪಯೋಗವಾಗಿದ್ದಲ್ಲಿ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಡೌಟ್ ಏನಾದರೂ ಬಂದರೆ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.